Welcome to Maneoota Cookingchannel. ಇವತ್ತು ನಾವು ಅಯಂಗಾರ್ ಬೇಕರಿ ಸ್ಟೈಲ್ ಬ್ರೆಡ್, ಮಸಾಲ ಬ್ರೆಡ್ ಹೆಂಗೆ ಮಾಡೋದು ಎಂದು ನೋಡೋಣ ಬನ್ನಿ. ಮಸಾಲ ಬ್ರೆಡ್ ಅಂದರೆ ಅದಕ್ಕೆ ತರಕಾರಿ ಎಲ್ಲ ಹಾಕಿ ಸ್ಟಫ್ ಮಾಡ್ತಾರಲ್ವ, ಹೆಂಗೆ ಮಾಡೋದು ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಸಣ್ಣಕ್ಕೆ ಹೆಚ್ಚಿರುವ, ಉದ್ದಕ್ಕೆ ಹೆಚ್ಚಿರುವ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದೆರಡು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕ್ಕೊಳ್ಳಿ. ಇಷ್ಟೆಲ್ಲನೂ ಹಾಕ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಿವುಚಬೇಕು. ಇದು ಚೆನ್ನಾಗಿ ಕಿವುಚಿದ್ರೇ ತುಂಬ ರುಚಿ ಬರೋದು, ಇಲ್ಲ ಅಂದರೆ ಬರಲ್ಲ ರುಚಿ. ಇದೆಲ್ಲ ಚೆನ್ನಾಗಿ ಈ ಥರ ಚೆನ್ನಾಗಿ ಕಿವುಚ್ಕೊಬೇಕು. ನೀವು ಸುಮ್ಮನೆ ಹಂಗೆ ಸ್ಪೂನಲ್ಲಿ ಈ ಥರ ಫ್ರೈ ಮಾಡ್ದಂಗೆ ಕಲಿಸ್ತೀನಿ ಅಂದರೆ ಆಗಲ್ಲ. ಚೆನ್ನಾಗಿ ಅದ್ರದ್ದು ಟೊಮೆಟೊ ಜ್ಯೂಸ್ ಎಲ್ಲ, ಹಸಿಮೆಣ್ಸಿನ್ಕಾಯ್ದು ಖಾರ ಎಲ್ಲ ಇದಕ್ಕೆ ಅಂಟ್ಕೊಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕಿವುಚ್ಬೇಕು. ಈ ಹುಣ್ಸೆಹಣ್ಣೆಲ್ಲ ಕಿವುಚ್ತೀವಲ್ವ, ಆ ಥರ ಕಿವುಚ್ಬೇಕು. ಆವಾಗಲೇ ಇದ್ರದ್ದು ಟೇಸ್ಟು ಅದಕ್ಕೆ ಬರೋದು, ಇಲ್ಲಾಂದರೆ ಬರೋಲ್ಲ. ನಂತರ ಕ್ಯಾರೆಟು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಆ ಟೇಸ್ಟ್ ಎಲ್ಲ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನಾವು ಈ ಥರ ಚೆನ್ನಾಗಿ ಕಿವುಚಬೇಕು. ಇದು ಸೇಮ್ ಬೇಕ್ರಿ ಸ್ಟೈಲೇ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಆ ನಂತರ ಏನು ಮಾಡಬೇಕು, ಇದು ಡಬಲ್ ಬಾಯ್ಲಿಂಗ್ ಸಿಸ್ಟಮ್ ಥರ. ಅಂದರೆ ಒಂದು ಪ್ಯಾನಲ್ಲಿ ಈ ಥರ ತಟ್ಟೆ ಉಲ್ಟಾ ಇಟ್ಬಿಟ್ಟು ಅದನ್ನು ಒಂದು 5 ನಿಮಿಷ ಕಾಯಿಸ್ಕೊಳ್ಳಿ. ನಂತರ ನಾವು ಈ ತಟ್ಟೆ ನಂತರ ಮೇಲ್ಗಡೆ ಇನ್ನೊಂದು ತಟ್ಟೆನಲ್ಲಿ ಬ್ರೆಡ್ ಮೇಲೆ ನಾವು ಕಿವುಚಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕಿ ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ ಒಂದು 5 ನಿಮಿಷ. ಮಧ್ಯೆ ಮಧ್ಯೆ ಈ ಥರ ತೆಗೆದು ನೋಡಬೇಡಿ. ಒಂದು ಸತಿ ಎರಡು ಸತಿ ತೆಗೆದು ನೋಡಿ ಅಷ್ಟೇ. ತೆಗೆದು ನೋಡ್ತಾನೆ ಇರಬೇಡಿ, ಚೆನ್ನಾಗಿ ಬಾಯ್ಲ್ ಆಗಲ್ಲ. ಮತ್ತು ಇನ್ನೊಂದು ಸತಿ ಅದು ಚೆನ್ನಾಗಿ ಬಿಸಿ ಆಗಲ್ಲ. ಅದಕ್ಕೋಸ್ಕರ ಒಂದೇ ಸತಿ ಬಿಸಿ ಆಗಬೇಕು. ಇವಾಗ ಆಗಿದೆ, ತೆಗಿತಾ ಇದ್ದೀವಿ. ಅದು ಸ್ವಲ್ಪ ಲೈಟಾಗಿ ಬ್ರೌನ್ ಆಗುತ್ತೆ ಕೆಳಗಡೆ ಬ್ರೆಡ್ ಎಲ್ಲ, ಅಲ್ಲಿವರೆಗೂ ಮಾಡ್ಕೊಬೇಕು. ಇದು ಟೀ ಟೈಮ್ ಸ್ನ್ಯಾಕ್ಸ್ ತುಂಬ ರುಚಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.